ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತಿನ ಈ ಸ್ಟೋರಿ ಪ್ರತಿಯೊಬ್ಬರ ಬದುಕಿಗೂ ಪಾಠ ಆಗಬೇಕು. ಬಂಧುಗಳೇ, ಯಶಸ್ಸು ಸಿಗುತ್ತೆ, ಆದರೆ ಆ ಯಶಸ್ಸನ್ನು ಕಾಪಾಡ್ಕೊಳ್ಳೋದಿದೆಯಲ್ಲ, ಅಷ್ಟು ಸುಲಭದ ಕೆಲಸ ಅಲ್ಲವೇ ಅಲ್ಲ. ಯಾವಾಗ ನಮ್ಮಲ್ಲಿ ಶ್ರದ್ಧೆ, ಶ್ರಮ, ಶಿಸ್ತು, ಪ್ರಾಮಾಣಿಕತೆ ಇರುತ್ತೆ, ಆಗ ಮಾತ್ರ ಆ ಯಶಸ್ಸನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ. ಯಾವಾಗ ನಮ್ಮ ತಲೆಗೆ ಅಹಂಕಾರ ಹತ್ತಿ ಬಿಡುತ್ತೆ, ನಾನು ಬಿಟ್ಟರೆ ಇನ್ಯಾರೂ ಇಲ್ಲ ಎನ್ನುವಂಥ ಮನಸ್ಥಿತಿ ಬಂದು ಬಿಡುತ್ತೆ, ಅಲ್ಲಿಂದಲೇ ನಮ್ಮ ಬದುಕಿನ ಡೌನ್ಫಾಲ್ ಶುರುವಾಯಿತು ಅಂತ ಅರ್ಥ. ಈ ಮಾತನ್ನ ಹೇಳೋದಕ್ಕೆ ಕಾರಣ, ಇವತ್ತು ಅಂಥವರೊಬ್ಬರ ಬದುಕಿನ ಕಥೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನಾನು ಹೇಳೋದಕ್ಕೆ ಹೊರಟಿರೋದು ಪ್ರಖ್ಯಾತ ಕ್ರಿಕೆಟರ್ ಆಗಿರುವಂಥ ಪೃಥ್ವಿ ಶಾ ಬದುಕಿಗೆ ಸಂಬಂಧಪಟ್ಟ ಹಾಗೆ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಗೊತ್ತಿರುತ್ತೆ, ಇನ್ನೊಂದಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಇತ್ತೀಚೆಗೆ ಪೃಥ್ವಿ ಶಾ ವಿಪರೀತ ಸುದ್ದಿಯಲ್ಲಿದ್ದಾರೆ. ಅದಕ್ಕೆ ಕಾರಣ, ಇತ್ತೀಚೆಗೆ IPL ಆಟಗಾರರ ಹರಾಜು ಪ್ರಕ್ರಿಯೆ ನಡೀತು. ಅದರಲ್ಲಿ ಪೃಥ್ವಿ ಶಾ ಬಗ್ಗೆ ಕೂಡ ಸಾಕಷ್ಟು ಕುತೂಹಲ ಇತ್ತು. ಈ ಬಾರಿ ಯಾವ ಮೊತ್ತಕ್ಕೆ ಯಾವ ತಂಡಕ್ಕೆ ಸೇಲ್ ಆಗಬಹುದು ಅಂತ ಹೇಳಿ. ಆದರೆ ನಿರೀಕ್ಷೆ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಯಿತು. ಪೃಥ್ವಿ ಶಾ ಕಡೆಗೆ ಯಾವ ತಂಡವೂ ಕೂಡ ಗಮನವನ್ನ ಕೊಡ್ಲೇ ಇಲ್ಲ. ಪೃಥ್ವಿ ಶಾ ಯಾವ ತಂಡಕ್ಕೂ ಕೂಡ ಸೇರ್ಪಡೆ ಆಗಲಿಲ್ಲ. ಅಂದ್ರೆ ಹರಾಜು ಪ್ರಕ್ರಿಯೆಯಲ್ಲಿ ಪೃಥ್ವಿ ಶಾ ತೀರಾ ತೀರಾ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಬಿಟ್ರು. ಅದಾದ ಬಳಿಕ ಪೃಥ್ವಿ ಶಾ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ವಿಪರೀತ ಚರ್ಚೆ ಆಗ್ತಾ ಇದೆ. ಯಾಕೆ ಪೃಥ್ವಿ ಶಾ ಬದುಕು ಹೀಗಾಯ್ತು ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ಜನ ಚರ್ಚಿಸ್ತಾ ಇದ್ದಾರೆ. ಯಾಕೆ ಪೃಥ್ವಿ ಶಾ ಈ ಪರಿಯಾಗಿ ಚರ್ಚೆಗೆ ಒಳಪಟ್ಟಿದ್ದು ಅಂದ್ರೆ, ಒಂದು ಟೈಮ್ನಲ್ಲಿ ಅಂದ್ರೆ ಕೆಲವೇ ಕೆಲವು ವರ್ಷಗಳ ಹಿಂದೆ ಇದೇ ಪೃಥ್ವಿ ಶಾರನ್ನ ಸಚಿನ್ ತೆಂಡೂಲ್ಕರ್ಗೆ, ಬ್ರಯನ್ ಲಾರಾರಿಗೆ, ಹಾಗೆ ದೊಡ್ಡ ದೊಡ್ಡ ಪ್ಲೇಯರ್ಸ್ಗಳಿಗೆ, ವೀರೇಂದ್ರ ಸೆಹ್ವಾಗ್ ಇವರೆಲ್ಲರಿಗೂ ಕೂಡ ಹೋಲಿಕೆಯನ್ನ ಮಾಡಲಾಗ್ತಾ ಇತ್ತು. ಮುಂದೊಂದು ದಿನ ಭಾರತ ಕ್ರಿಕೆಟ್ ತಂಡದ ಸ್ಟಾರ್ ಆಗಿ ಬೆಳೀತಾನೆ ಎನ್ನುವ ರೀತಿಯಲ್ಲಿ ಭವಿಷ್ಯವನ್ನು ನುಡಿಯಲಾಗಿತ್ತು. ಅಥವಾ ಭಾರತ ಕ್ರಿಕೆಟ್ ಅನ್ನು ಆಳುವಂಥ ಎಲ್ಲ ಸಾಮರ್ಥ್ಯವೂ ಕೂಡ ಪೃಥ್ವಿ ಶಾಗಿದೆ ಎನ್ನುವ ರೀತಿಯಲ್ಲೇ ಒಂದಷ್ಟು ಮಂದಿ ಹಾಡಿ ಹೊಗಳುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅಂತಹ ಪೃಥ್ವಿ ಶಾ ಬದುಕು ಕೆಲವೇ ಕೆಲವು ವರ್ಷಗಳಲ್ಲಿ ಎಲ್ಲಿಗೆ ಬಂತು ಅಂದ್ರೆ, ಟೀಮ್ ಇಂಡಿಯಾದ ಎಲ್ಲಾ ಫಾರ್ಮ್ಯಾಟ್ಗಳಿಂದಲೂ ಕೂಡ ಪೃಥ್ವಿ ಶಾರನ್ನ ಕೈಬಿಡಲಾಗಿದೆ, ರಣಜಿ ತಂಡದಿಂದ ಕೈಬಿಡಲಾಗಿದೆ, IPL ನಲ್ಲಿ ಯಾವ ತಂಡಕ್ಕೂ ಕೂಡ ಸೇಲಾಗದಂತ ಪರಿಸ್ಥಿತಿ ಬಂದುಬಿಟ್ಟಿದೆ. ಹೆಚ್ಚು ಕಡಿಮೆ ಕ್ರಿಕೆಟ್ ಬದುಕೆ ಮುಗಿದು ಹೋಯ್ತು ಎನ್ನುವಂತ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೆಯೋದಿಕ್ಕೆ ಶುರುವಾಗಿದೆ. ಅದಕ್ಕೆ ಕಾರಣ ಪೃಥ್ವಿ ಶಾರ ಅಶಿಸ್ತು, ಪೃಥ್ವಿ ಶಾರಿಗೆ ಕ್ರಿಕೆಟ್ ಬಗ್ಗೆ ಇದ್ದಂಥ ಆ ಶ್ರದ್ಧೆ ಎಲ್ಲವೂ ಕೂಡ ಹೊರಟೋಗಿದ್ದು, ಒಂದು ಹಂತಕ್ಕೆ ಅಹಂಕಾರ ನೆತ್ತಿಗೇರಿದ್ದು ಇವತ್ತು ಪೃಥ್ವಿ ಶಾರನ್ನ ಇಲ್ಲಿಗೆ ತಂದು ನಿಲ್ಲಿಸಿ ಬಿಟ್ಟಿದೆ. ಈ ಕಾರಣಕ್ಕಾಗಿ ಪೃಥ್ವಿ ಶಾರ ಸದ್ಯದ ಪರಿಸ್ಥಿತಿಯ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಅವರ ಬದುಕಿನ ಆ ಕತೆ ಏನು, ಏನೆಲ್ಲ ಬೆಳವಣಿಗೆ ಆಯ್ತು ಅಂತ. ಯಾಕಂದ್ರೆ ನಾನು ಆರಂಭದಲ್ಲೇ ಹೇಳಿದ ಹಾಗೆ ನಮ್ಮೆಲ್ಲರ ಬದುಕಿಗೂ ಕೂಡ ಪೃಥ್ವಿ ಶಾ ಬದುಕಿನ ಕತೆ ಪಾಠ ಆಗತ್ತೆ. ದೇಹದ ಬೇರೆ ಬೇರೆ ಭಾಗದಲ್ಲಿ ಗಾಯವಾಗಿ ವಿಪರೀತ ತುರಿಕೆಯಾಗ್ತಿದೆಯಾ? ಅದು ಜೀವನ ಪೂರ್ತಿ ಕಾಡುವ ಸೋರಿಯಾಸಿಸ್ ಆಗಿರಬಹುದು. ಯಾವ ಪರಿ ಜೀವ ಹಿಂಡುತ್ತೆ ಅಂದ್ರೆ ಬದುಕೇ ಸಾಕೆನಿಸುತ್ತೆ. ಇನ್ನಿಲ್ಲದಂತೆ ಕಾಡುವ ಸೋರಿಯಾಸಿಸ್ಗೆ ಆಯುರ್ವೇದದಲ್ಲಿ ಶಾಶ್ವತ ಪರಿಹಾರವಿದೆ. ವೇದಂ ಆಯುರ್ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತೆ. ಯಾವುದೇ ಚರ್ಮರೋಗ ಇನ್ನಿತರ ಆರೋಗ್ಯ ಸಮಸ್ಯೆಗೆ ಇಲ್ಲಿದೆ ಪೂರ್ಣ ಪರಿಹಾರ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ. ಬಂಧುಗಳೇ, ಪೃಥ್ವಿ ಶಾ ಹುಟ್ಟಿದ್ದು ಮಹಾರಾಷ್ಟ್ರದ ವಿರಾರ್ ಎನ್ನುವಂಥ ಪ್ರದೇಶದಲ್ಲಿ 1999ರಲ್ಲಿ. ಬಹಳ ವಯಸ್ಸಾಗಿಲ್ಲ, 24ರಿಂದ 25ರ ವಯಸ್ಸಿನ ಆಸುಪಾಸು. ತುಂಬಾ ಚಿಕ್ಕ ವಯಸ್ಸಿಗೆ ಎಲ್ಲಾ ಯಶಸ್ಸನ್ನ ಕಂಡಂಥವರು ಪೃಥ್ವಿ ಶಾ. ಎಲ್ಲಾ ರೀತಿಯಾದಂಥ ಬದುಕಿನ ಅನುಭವವನ್ನ ಪಡೆದುಕೊಂಡಂಥವರು ಪೃಥ್ವಿ ಶಾ. ಪೃಥ್ವಿ ಶಾ ಆರಂಭದ ಬದುಕು ಬಹಳ ಏನು ಚೆನ್ನಾಗಿರ್ಲಿಲ್ಲ. ತುಂಬಾ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ್ದಂತೂ ಅಲ್ವೇ ಅಲ್ಲ, ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದಂಥವ್ರು ಪೃಥ್ವಿ ಶಾ. 2ರಿಂದ 3 ವರ್ಷ ವಯಸ್ಸಿದ್ದಾಗಲೇ ತಾಯಿಯನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ತಂದೆ ಸಣ್ಣದಾದಂಥ ಒಂದು ಗಾರ್ಮೆಂಟ್ ಫ್ಯಾಕ್ಟ್ರಿನ ನಡೆಸ್ತಿರ್ತಾರೆ. ಕೇವಲ 3 ವರ್ಷಕ್ಕೆ ಬೀದಿಗಿಳಿದು ಕ್ರಿಕೆಟ್ ಆಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಸಾಕಷ್ಟು ಜನ ಪೃಥ್ವಿ ಶಾ ಆ ಆಟದ ಶೈಲಿಯನ್ನ ನೋಡಿ ಅಥವಾ ಪ್ರತಿಭೆಯನ್ನ ನೋಡಿ ಆಗಲೇ ಭವಿಷ್ಯವನ್ನ ನೋಡಿದ್ರಂತೆ, ಈ ಹುಡುಗ ಮುಂದೊಂದು ದಿನ ಭಾರತ ತಂಡಕ್ಕೆ ಆಡೋದಂತೂ ಕನ್ಫರ್ಮ್ ಎನ್ನುವ ರೀತಿಯಲ್ಲಿ. ಅದೇ ರೀತಿಯಾಗಿ ಮಗನ ಕ್ರಿಕೆಟ್ ಆಸೆಗೆ ಚೆನ್ನಾಗಿ ನೀರೆರೆಯುವಂಥ ಕೆಲಸವನ್ನ ತಂದೆ ಮಾಡ್ತಾ ಹೋಗ್ತಾರೆ. ಅವರಲ್ಲೂ ಸಾಕಷ್ಟು ಕಷ್ಟ ಇರುತ್ತೆ, ಹೇಳ್ಕೊಳ್ಳುವಂಥ ಶ್ರೀಮಂತಿಕೆ ಇರೋದಿಲ್ಲ. ಆದರೆ ಮಗನನ್ನ ಏನಾದರೂ ಮಾಡಲೇಬೇಕು ಅಂತ ಹೇಳಿ ತಂದೆ ಎಲ್ಲ ರೀತಿಯಾದಂಥ ಶ್ರಮವನ್ನು ಹಾಕ್ತಾರೆ. ತುಂಬ ದೂರದವರೆಗೆ ಟ್ರೈನಿಂಗ್ ಎಲ್ಲವೂ ಕೂಡ ಕಳಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಇದರ ಪ್ರತಿಫಲ ಎನ್ನುವಂತೆ ಪೃಥ್ವಿ ಶಾ ಕ್ರಿಕೆಟ್ನಲ್ಲಿ ದೊಡ್ಡ ಮಟ್ಟಿಗಿನ ಯಶಸ್ಸನ್ನು ತುಂಬ ಚಿಕ್ಕ ವಯಸ್ಸಿಗೆ ಕಾಣೋದಿಕ್ಕೆ ಶುರು ಮಾಡ್ಕೊಳ್ತಾರೆ. 2013ನೇ ಇಸವಿ, ಆಗ ಪೃಥ್ವಿ ಶಾಗೆ ಹೆಚ್ಚು ಕಡಿಮೆ 14 ವರ್ಷ ವಯಸ್ಸು. ಅವತ್ತಿನ ಅದೊಂದು ಪಂದ್ಯ, ಅದೊಂದು ಪಂದ್ಯದ ಸ್ಕೋರ್, ಪೃಥ್ವಿ ಶಾ ಎನ್ನುವಂಥ ಹೆಸರು ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಸದ್ದು ಮಾಡುವಂತೆ ಆಯಿತು. ಕ್ರಿಕೆಟ್ನಲ್ಲಿ ಸೆನ್ಸೇಷನಲ್ ಡೇ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅವತ್ತು ಹ್ಯಾರಿಸ್ ಶೀಲ್ಡ್ ಗೇಮ್ ನಡೀತಾ ಇರತ್ತೆ. ಕೇವಲ 14 ವರ್ಷದ ಆ ಬಾಲಕ ಕೇವಲ 330 ಬಾಲಿಗೆ 546 ರನ್ನನ್ನು ಸಿಡಿಸಿ ಬಿಡ್ತಾನೆ. ಅದರಲ್ಲಿ 85 ಫೋರ್ ಇದ್ರೆ 5 ಸಿಕ್ಸ್ ಇರುತ್ತೆ. ಆಗ ಎಲ್ಲರ ಕಣ್ಣು ಕೂಡ ಈ ಪೃಥ್ವಿ ಶಾ ಕಡೆಗೆ ಬೀಳುತ್ತೆ. ಕೇವಲ ಪೃಥ್ವಿ ಶಾ ಅಷ್ಟೊಂದು ರನ್ ಗುಡ್ಡೆ ಹಾಕಿದ್ರು ಎನ್ನುವ ಕಾರಣಕ್ಕಾಗಿ ಚರ್ಚೆ ಆಗಲಿಲ್ಲ. ಪೃಥ್ವಿ ಶಾರಲ್ಲಿ ಇದ್ದಂಥ ಆ ಅಗಾಧವಾದಂಥ ಪ್ರತಿಭೆ, ಆ ಬ್ಯಾಟಿಂಗ್ ಟೆಕ್ನಿಕ್ಸ್ ಆಗಿರಬಹುದು, ಇದೆಲ್ಲವೂ ಕೂಡ ಸಾಕಷ್ಟು ಚರ್ಚೆಗೆ ಒಳಬಂತು. ಅದಾದ ಬಳಿಕ ಪೃಥ್ವಿ ಹಿಂತಿರುಗಿ ನೋಡಿದ್ದೇ ಇಲ್ಲ. ರಣಜಿ ಟ್ರೋಫಿ ಡೆಬ್ಯೂನಲ್ಲಿ ಸೆಂಚುರಿ, ದುಲೀಪ್ ಟ್ರೋಫಿ ಡೆಬ್ಯೂನಲ್ಲಿ ಸೆಂಚುರಿ, ಟೆಸ್ಟ್ನಲ್ಲಿ 2018ರಲ್ಲಿ ಡೆಬ್ಯೂ ಮಾಡ್ತಾರೆ, ಅದರಲ್ಲೂ ಕೂಡ ಸೆಂಚುರಿಯನ್ನು ಸಿಡಿಸ್ತಾರೆ. ಕೇವಲ 18 ವರ್ಷ ವಯಸ್ಸಿಗೆ ಅತ್ಯಂತ ಯಂಗೆಸ್ಟ್ ಪ್ಲೇಯರ್ ಡೆಬ್ಯೂ ಟೆಸ್ಟ್ ಮ್ಯಾಚ್ನಲ್ಲೇ ಸೆಂಚುರಿಯನ್ನು ಸಿಡಿಸಿದ್ದು. ಆ ಪರಿಯಾಗಿ ಪೃಥ್ವಿ ಶಾಗೆ ಸಂಬಂಧಪಟ್ಟ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಶುರುವಾಗಿ ಬಿಡುತ್ತೆ. ಅದರ ಜೊತೆಗೆ 2018ರ ಅಂಡರ್-19 ವರ್ಲ್ಡ್ ಕಪ್ ಇತ್ತಲ್ಲ, ಅದರ ಕ್ಯಾಪ್ಟನ್ ಕೂಡ ಪೃಥ್ವಿ ಶಾ. ಆ ಸೀರೀಸ್ನಲ್ಲಿ ಒಂದೇ ಒಂದು ಮ್ಯಾಚ್ ಅನ್ನ ಪೃಥ್ವಿ ಶಾ ನೇತೃತ್ವದಲ್ಲಿ ಸೋಲಿಲ್ಲ. ಪೃಥ್ವಿ ಶಾ ನೇತೃತ್ವದಲ್ಲಿ ಅಂಡರ್-19 ವರ್ಲ್ಡ್ ಕಪ್ ಅನ್ನ ಕೂಡ ಆ ತಂಡ ಗೆದ್ದುಕೊಳ್ಳುತ್ತೆ. ಈ ರೀತಿಯಾಗಿ ಪೃಥ್ವಿ ಶಾಗೆ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ ಎನ್ನುವಂಥ ಪರಿಸ್ಥಿತಿ ಬರುತ್ತೆ. ಸುಖಾಸುಮ್ಮನೆ ಅದೃಷ್ಟ ಮತ್ತೊಂದು ಮಗದೊಂದು ಅಲ್ಲ, ಅದೆಲ್ಲವೂ ಕೂಡ ದಕ್ಕಿದ್ದು ಪೃಥ್ವಿ ಶಾಗೆ ಇದ್ದಂಥ ಆ ಪ್ರತಿಭೆಗೆ, ಪೃಥ್ವಿ ಶಾಗೆ ಇದ್ದಂಥ ಶ್ರದ್ಧೆ, ಶ್ರಮ, ಪ್ರಾಮಾಣಿಕತೆ, ಇದೆಲ್ಲದಕ್ಕೂ ಕೂಡ ಆ ದೊಡ್ಡ ಮಟ್ಟಿಗಿನ ಯಶಸ್ಸು ಸಿಕ್ತು. ಆಗಲೇ ಸಾಕಷ್ಟು ಮಾಜಿ ಆಟಗಾರರು, ಹಾಲಿ ಆಟಗಾರರು ಎಲ್ಲರೂ ಕೂಡ ಹಾಡಿ ಹೊಗಳೋಕೆ ಶುರು ಮಾಡ್ಕೊಳ್ತಾರೆ. ಈತ ಜೂನಿಯರ್ ಸಚಿನ್ ತೆಂಡೂಲ್ಕರ್, ಈತ ಜೂನಿಯರ್ ಬ್ರಯನ್ ಲಾರಾ, ಈತ ವೀರೇಂದ್ರ ಸೆಹ್ವಾಗ್, ಹಾಗೆ ಹೀಗೆ ಎಲ್ಲ ಆಟಗಾರರಿಗೂ ಕೂಡ ಕಂಪೇರ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇನ್ನೊಂದಷ್ಟು ಜನ ಅಂತೂ ಹೇಳ್ತಾರೆ, ಈತನನ್ನ ಯಾರಿಗೂ ಕೂಡ ಕಂಪೇರ್ ಮಾಡೋದಕ್ಕೆ ಹೋಗಬೇಡಿ, ಈತ ಬಹಳ ದೊಡ್ಡ ಮಟ್ಟಿಗಿನ ಯಶಸ್ಸನ್ನ ಕಾಣ್ತಾನೆ ಅಂತ. ಸ್ವತಃ ವಿರಾಟ್ ಕೊಹ್ಲಿ ಕೂಡ ಹಾಡಿ ಹೊಗಳುತ್ತಾರೆ, ಈತನಿಗಿರುವಂತಹ ಸಾಮರ್ಥ್ಯವನ್ನು ನೋಡ್ತಾ ಇದ್ರೆ ಮುಂದೊಂದು ದಿನ ಯಾವ ಪರಿಯಾಗಿ ಬೆಳೀತಾನೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಆದರೆ ಏನು ಮಾಡೋದು, ಆ ಯಶಸ್ಸನ್ನ ಬಹಳ ದಿನಗಳ ಕಾಲ ಪೃಥ್ವಿ ಶಾಗೆ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲೇ ಇಲ್ಲ. ಯಾಕಂದ್ರೆ ತುಂಬ ಚಿಕ್ಕ ವಯಸ್ಸಿಗೆ ಯಶಸ್ಸು ಸಿಕ್ಕಿಬಿಟ್ಟಿತ್ತು ನೋಡಿ. ಆ ಚಿಕ್ಕ ವಯಸ್ಸಿನ ಯಶಸ್ಸೇ ಪೃಥ್ವಿ ಶಾಗೆ ಮುಳುವಾಯಿತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗೆ ಒಂದಷ್ಟು ಜನರ ವ್ಯಾಖ್ಯಾನದ ಪ್ರಕಾರವಾಗಿ ಪೃಥ್ವಿ ಶಾ ತುಂಬ ಚಿಕ್ಕ ವಯಸ್ಸಿಗೆ ತಾಯಿಯನ್ನ ಕಳ್ಕೊಂಡಂಥವ್ರು, ಹೀಗಾಗಿ ತಿದ್ದಿ ಬುದ್ಧಿ ಹೇಳುವಂಥವ್ರು ಯಾರೂ ಕೂಡ ಇರಲಿಲ್ಲ ಅಂತ. ತಂದೆ ಕೇವಲ ಪೃಥ್ವಿ ಶಾ ಕ್ರಿಕೆಟ್ ಸಂಬಂಧಪಟ್ಟ ಹಾಗೆ ಫೋಕಸ್ ಮಾಡಿದ್ರು ಹೊರತಾಗಿ ಪೃಥ್ವಿ ಶಾಗೆ ಬದುಕಿನ ಶಿಸ್ತಿಗೆ ಸಂಬಂಧಪಟ್ಟ ಹಾಗೆ, ಶ್ರದ್ಧೆಗೆ ಸಂಬಂಧಪಟ್ಟ ಹಾಗೆ ಪಾಠ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ತಾಯಿ ಇದ್ದಿದ್ರೆ ಅದೆಲ್ಲವೂ ಕೂಡ ಸಾಧ್ಯ ಆಗ್ತಿತ್ತು. ಹೀಗಾಗಿ ಪೃಥ್ವಿ ಶಾ ಎಲ್ಲೋ ಹಾದಿ ತಪ್ಪು ಬಿಟ್ರು ಅಂತ. ಏನಾಯ್ತು ಅಂದ್ರೆ, ಯಾವಾಗ ಆ ದೊಡ್ಡ ಮಟ್ಟಿಗಿನ ಯಶಸ್ಸು ಸಿಕ್ತು, ಎಲ್ಲರೂ ಕೂಡ ಹಾಡಿ ಹೊಗಳೋಕೆ ಶುರು ಮಾಡ್ಕೊಂಡ್ರು, ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ ಆಗಿಬಿಡ್ತು. ಪೃಥ್ವಿ ಶಾ ಬೇರೆ ರೀತಿಯಾದಂಥ ಬದುಕನ್ನು ಆಯ್ಕೆ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ಎಕ್ಸ್ಪೆನ್ಸಿವ್ ಕಾರ್ನಲ್ಲಿ ಓಡಾಟ, ಅತ್ಯಂತ ಐಷಾರಾಮಿಯಾದಂಥ ಬದುಕು, ಲೇಟ್ ನೈಟ್ ಪಾರ್ಟಿಗಳು, ಫಿಟ್ನೆಸ್ ಕಡೆಗೆ ಗಮನವನ್ನು ಕೊಡದೇ ಇರೋದು, ತನ್ನ ಕೋಚ್ಗಳಿಗೆ ಕೊಡಬೇಕಾದಂಥ ಮರ್ಯಾದೆಯನ್ನು ಕೊಡದೇ ಇರೋದು, ಮ್ಯಾಚ್ನಲ್ಲಿ ಫೀಲ್ಡಿಂಗನ್ನು ತಪ್ಪಿಸ್ಕೊಳ್ಳೋದಕ್ಕೆ ಕಳ್ಳಾಟ ಆಡೋದು, ಟ್ರೈನಿಂಗ್ ಸೆಷನ್ಗಳಿಗೆ ಹೋಗದೆ ಇರೋದು, ನೆಟ್ ಪ್ರಾಕ್ಟೀಸನ್ನು ಅಟೆಂಡ್ ಮಾಡದೇ ಇರೋದು, ಒಟ್ಟಾರೆಯಾಗಿ ಫಿಟ್ನೆಸ್ಗೆ ಎಷ್ಟು ಗೌರವವನ್ನು ಕೊಡಬೇಕು ಅಥವಾ ಫಿಟ್ನೆಸ್ ಕಡೆಗೆ ಹೆಚ್ಚು ಗಮನವನ್ನು ಕೊಡಬೇಕು, ಅದು ಯಾವುದರ ಕಡೆಗೂ ಕೂಡ ಪೃಥ್ವಿ ಶಾ ಗಮನವನ್ನು ಕೊಡಲಿಲ್ಲ. ಇದರ ನಡುವೆ 2019ರಲ್ಲಿ BCCIನಿಂದ 8 ತಿಂಗಳು ಬ್ಯಾನ್ ಆಗುವಂಥ ಪರಿಸ್ಥಿತಿ ಕೂಡ ಎದುರಾಗ್ಬಿಡುತ್ತೆ. ಅದೊಂದು ಕಾಫ್ ಸಿರಪ್ ಅನ್ನ ತೆಗೆದುಕೊಂಡಂಥ ಕಾರಣಕ್ಕಾಗಿ ಅದನ್ನು ತೆಗೆದುಕೊಳ್ಳುವ ಹಾಗಿಲ್ಲ. ಅಚಾನಕ್ಕಾಗಿ ತೆಗೆದುಕೊಂಡ್ರು ಅಥವಾ ಉದ್ದೇಶಪೂರ್ವಕವಾಗಿ ತೆಗೆದುಕೊಂಡ್ರು, ಇಂಥ ಒಂದು ಚರ್ಚೆಗಳೆಲ್ಲವೂ ಕೂಡ ಆಯಿತು ಬಿಡಿ. ಅದರ ನಡುವೆ ಇದೆಲ್ಲವೂ ಕೂಡ ಪೃಥ್ವಿ ಶಾರ ಡೌನ್ ಫಾಲ್ಗೆ ಕಾರಣ ಆಗೋದಿಕ್ಕೆ ಶುರುವಾಯಿತು. ಇದರ ನಡುವೆ IPLನಲ್ಲಿ ಡೆಲ್ಲಿ ಡೇರ್ ಡೆವಿಲ್ಸ್ ತಂಡ ಮತ್ತೆ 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 ಅವಕಾಶವನ್ನು ಮಾಡಿಕೊಡೋದಿಕ್ಕೆ ಶುರು ಮಾಡಿಕೊಳ್ತು. ಆದರೆ ಪೃಥ್ವಿ ಶಾ ಅದ್ಯಾವುದರ ಪ್ರಯೋಜನವನ್ನು ಕೂಡ ಸರಿಯಾದ ರೀತಿಯಲ್ಲಿ ಪಡಿಲೇ ಇಲ್ಲ. ಕೊನೆ ಕೊನೆ ಕೊನೆಗೆ ಎಲ್ಲಿವರೆಗೆ ಬಂದು ಬಿಡ್ತು ಅಂದರೆ ಪೃಥ್ವಿ ಶಾ ಫಿಟ್ನೆಸ್ಸನ್ನು ಕಾಪಾಡ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ವಿಪರೀತವಾಗಿ ದಪ್ಪ ಆಗಿಬಿಟ್ರು, ಹೇರ್ ಫಾಲ್ ಅಂಥದ್ದೆಲ್ಲವೂ ಕೂಡ ಶುರುವಾಗಿಬಿಡ್ತು. ಸೋಷಿಯಲ್ ಮೀಡಿಯಾದಲ್ಲಿ ವಿಪರೀತ troll, ಚರ್ಚೆ ಅಂಥದ್ದೆಲ್ಲವೂ ಕೂಡ ಶುರುವಾಗೋದಕ್ಕೆ ಆರಂಭ ಆಯಿತು. ಮಾಜಿ ಆಟಗಾರರು ಯಾರ್ಯಾರು ಹೊಗಳುತ್ತಾ ಇದ್ರು ಅವರೇ ತೆಗಳೋದಕ್ಕೆ ಶುರು ಮಾಡ್ಕೊಂಡು ಬಿಟ್ರು. ಎಲ್ಲರೂ ಕೂಡ ಪೃಥ್ವಿ ಶಾರನ್ನು ಒಂದು ರೀತಿಯಲ್ಲಿ ನೆಗೆಟಿವ್ ಆಗಿ ನೋಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ರು. ಯಾಕಂದ್ರೆ Prithvi Shaw ತಮಗಿದ್ದಂಥ ಪ್ರತಿಭೆಯನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳೋದನ್ನು ಬಿಟ್ಟು ಅದರ ಆಚೆಗೆ ಐಷಾರಾಮಿ ಬದುಕಿನ ಕಡೆಗೆ ಹೆಚ್ಚೆಚ್ಚು ಗಮನವನ್ನು ಕೊಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ರು. ಈಗ ಪರಿಸ್ಥಿತಿ ಎಲ್ಲಿಗೆ ಬಂತು ಅಂದರೆ ಎಲ್ಲದರಿಂದಲೂ ಕೂಡ ಅವರನ್ನು ಡ್ರಾಪ್ ಮಾಡಲಾಗಿದೆ. ಇಂಡಿಯಾ ಟೀಮ್ನಲ್ಲಿ ಅವಕಾಶ ಇಲ್ಲ, IPLನಲ್ಲಿ ಯಾವುದೇ ತಂಡ ಅವ್ರನ್ನ ಕೊಂಡ್ಕೊಂಡಿಲ್ಲ, ರಣಜಿ ಟ್ರೋಫಿಯಿಂದ ಅವ್ರನ್ನ ಕೈ ಬಿಡಲಾಗಿದೆ. ಇನ್ನು ಯಾವುದೇ ರೀತಿಯಲ್ಲೂ ಕೂಡ ಹೆಚ್ಚು ಪೃಥ್ವಿ ಶಾ ಮುನ್ನೆಲೆಗೆ ಬರೋದಕ್ಕಾಗಲಿ ಅಥವಾ ತಮ್ಮನ್ನು ತಾವು ಗುರುತಿಸ್ಕೊಳ್ಳೋದಕ್ಕಾಗಲಿ ವೇದಿಕೆ ಇಲ್ಲ ಎನ್ನುವಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. ಇದೇ ಪೃಥ್ವಿ ಶಾ ಬ್ಯಾಚ್ಮೇಟ್ಗಳು ಇವತ್ತು ಯಾವ ಹಂತಕ್ಕೆ ಹೋಗ್ಬಿಟ್ಟಿದ್ದಾರೆ ಅಂದರೆ, ಒಂದು ಉದಾಹರಣೆಯನ್ನು ಕೊಡೋದಾದರೆ, ಅಂಡರ್-19 ವರ್ಲ್ಡ್ ಕಪ್ ಇತ್ತಲ್ಲ 2019, ಆ ತಂಡದ ಕ್ಯಾಪ್ಟನ್ ಯಾರಪ್ಪ ಅಂದರೆ ಪೃಥ್ವಿ ಶಾ. ಆ ಪೃಥ್ವಿ ಶಾ ಇವತ್ತು ಅನ್ಸೋಲ್ಡ್ ಆಗಿದ್ದಾರೆ. ಅದೇ ತಂಡದಲ್ಲಿ ಇದ್ದಂಥ ಶುಭ್ಮನ್ ಗಿಲ್ 16 ಕೋಟಿ, ಅಭಿಷೇಕ್ ಶರ್ಮಾ 14 ಕೋಟಿ, ರಿಯಾನ್ ಪರಾಗ್ 14 ಕೋಟಿ, ಅರ್ಷದೀಪ್ ಸಿಂಗ್ 18 ಕೋಟಿ, ಇವರೆಲ್ಲರೂ ಕೂಡ ಅವತ್ತು ಆಟಗಾರರಾಗಿದ್ದರು. ಆದರೆ ಅದೇ ತಂಡಕ್ಕೆ ಕ್ಯಾಪ್ಟನ್ ಆಗಿದ್ದಂಥ ಪೃಥ್ವಿ ಶಾ 2 ಕೋಟಿ ಬೇಸ್ ಪ್ರೈಸ್ ಇರಬೇಕಾಗಿತ್ತು, ಆದರೆ ಅದು 75 ಲಕ್ಷಕ್ಕೆ ಇಳಿಕೆ ಆಗಿದೆ. ಆದರೆ 75 ಲಕ್ಷ ಇದ್ದರೂ ಕೂಡ ಪೃಥ್ವಿ ಶಾ ಕಡೆಗೆ ಯಾರೂ ಕೂಡ ಗಮನವನ್ನು ಹರಿಸಲಿಲ್ಲ. ಈ ಕಾರಣಕ್ಕಾಗಿ ಹೇಳೋದು, ಯಶಸ್ಸು ಸಿಗುತ್ತೆ, ಆದರೆ ಅದನ್ನು ಕಾಪಾಡ್ಕೊಳ್ಳೋದು ಬಹಳನೇ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.